ಇದು ಹೊಯ್ಸಳ ವಿಷ್ಣುವರ್ಧನ ಕಾಲದ್ದು ಕೀರ್ತಿ ನಾರಾಯಣ ಸ್ವಾಮಿ ಅಂತ. Talakadu ಕ್ಯಾಪಿಟಲ್ ಸಿಟಿ ಗಂಗರಸರ ರಾಜಧಾನಿ. ಎಂಟನೇ ಶತಮಾನ ಗಂಗರು, ಹದಿಮೂರನೇ ಶತಮಾನ ಚೋಳರು, ಹದಿನಾಲ್ಕು ಶತಮಾನದಲ್ಲಿ ಗಂಗರು ಮತ್ತು ಚೋಳರು ಇಬ್ಬರನ್ನು ಸೋಲಿಸಿ ಹೊಯ್ಸಳ ವಿಷ್ಣುವರ್ಧನ ತಲಕಾಡುಗೊಂಡ ಅಂತ ಬಿರುದು ತಗೊಂಡ. ತಲಕಾಡುಗೊಂಡ ಅಂತ ಬಿರುದು ತಗೊಂಡ ಮೇಲೆ ಗೆದ್ದು ವಿಜೇತ ಆದ್ನಲ್ಲ, ಆ ನೆನಪಿಗೋಸ್ಕರವಾಗಿ ಒಂದೇ ದಿನದಲ್ಲಿ ಐದು ಪಂಚಾನನ ಸ್ಥಾಪನೆ ಮಾಡ್ದ. ಐದಕ್ಕಿಂತ ದೊಡ್ಡದು ಇದು ವಿಷ್ಣು ಟೆಂಪಲ್ ಕೀರ್ತಿ ನಾರಾಯಣ ಸ್ವಾಮಿ. ಕಂಪ್ಲೀಟ್ ಮರಳಿಂದ ಮುಳುಗೋಗಿತ್ತು. ಆರ್ಕರ್ ಡಿಪಾರ್ಟ್ಮೆಂಟ್ ಡಿಗ್ ಮಾಡಿ ಓಪನ್ ಮಾಡಿದ್ದು. ಫೋರ್ಟಿ ಸೆಂಚುರಿ ಟೆಂಪಲ್ಲು ನೈನ್ಟೀನ್ ಸೆವೆಂಟಿಲಿ ಡಿಗ್ ಮಾಡಿ ಓಪನ್ ಮಾಡಿರೋದು. ಇದು ಹೊಯ್ಸಳ ವಿಷ್ಣುವರ್ಧನ ಕಾಲದ್ದು ಕೀರ್ತಿ ನಾರಾಯಣ ಸ್ವಾಮಿ ಅಂತ. Talakadu ಕ್ಯಾಪಿಟಲ್ ಸಿಟಿ ಗಂಗರಸರ ರಾಜಧಾನಿ. Talakadu ಕ್ಯಾಪಿಟಲ್ ಸಿಟಿ ಗಂಗರಸರ ರಾಜಧಾನಿ. ಎಂಟನೇ ಶತಮಾನ ಗಂಗರು, ಹದಿಮೂರನೇ ಶತಮಾನ ಚೋಳರು, ಹದಿನಾಲ್ಕು ಶತಮಾನದಲ್ಲಿ ಗಂಗರು ಮತ್ತು ಚೋಳರು ಇಬ್ಬರನ್ನು ಸೋಲಿಸಿ ಹೊಯ್ಸಳ ವಿಷ್ಣುವರ್ಧನ ತಲಕಾಡುಗೊಂಡ ಅಂತ ಬಿರುದು ತಗೊಂಡ. ತಲಕಾಡುಗೊಂಡ ಅಂತ ಬಿರುದು ತಗೊಂಡ ಮೇಲೆ ಗೆದ್ದು ವಿಜೇತ ಆದ್ನಲ್ಲ, ಆ ನೆನಪಿಗೋಸ್ಕರವಾಗಿ ಒಂದೇ ದಿನದಲ್ಲಿ ಐದು ಪಂಚಾನನ ಸ್ಥಾಪನೆ ಮಾಡ್ದ. ತಲಕಾಡಿನಲ್ಲಿ ಕೀರ್ತಿನಾರಾಯಣ ಸ್ವಾಮಿ, ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ, ತೊಂಡನೂರು ವಿಜಯನಾರಾಯಣ ಸ್ವಾಮಿ, ಮತ್ತು ಮೈಸೂರಲ್ಲಿ ಕೆರೆತೂರು ನಂಬಿನಾರಾಯಣ ಮತ್ತು ಗುಂಡ್ಲುಪೇಟೆ ವಿಜಯನಾರಾಯಣ. ಐದಕ್ಕಿಂತ ದೊಡ್ಡದು ಇದು ವಿಷ್ಣು ಟೆಂಪಲ್ ಕೀರ್ತಿ ನಾರಾಯಣ ಸ್ವಾಮಿ. ಕಂಪ್ಲೀಟ್ ಮರಳಿಂದ ಮುಳುಗೋಗಿತ್ತು. ಆರ್ಕರ್ ಡಿಪಾರ್ಟ್ಮೆಂಟ್ ಡಿಗ್ ಮಾಡಿ ಓಪನ್ ಮಾಡಿದ್ದು. ಫೋರ್ಟಿ ಸೆಂಚುರಿ ಟೆಂಪಲ್ಲು ನೈನ್ಟೀನ್ ಸೆವೆಂಟಿಲಿ ಡಿಗ್ ಮಾಡಿ ಓಪನ್ ಮಾಡಿರೋದು.
ಬಟ್ ಈ ಮರಳೆಲ್ಲ ತೊಗೊಂಡು ಹೋಗ್ತಿದ್ರ ಮುಂಚೆ?
ಎಲ್ಲ ಕಾಡಿನೊಳಗಡೆ ಹಾಕ್ಬಿಟ್ರು, ಯಾರು ತೊಗೊಂಡೋಗಿಲ್ಲ. ಎಲ್ಲ ಕಾಡಿನೊಳಗಡೆ ಎಲ್ಲ ಶಿಫ್ಟ್ ಮಾಡಿಬಿಟ್ರು. ಒಂದು ಡ್ರಾಪು ಇಲ್ಲ ಯಾರಿಗೂ.
ಫುಲ್ ಮುಳುಗೋಗಿತ್ತ ದೇವಸ್ಥಾನ ಇದು ಮರಳಲ್ಲಿ?
ಹಾಂ, ಮುಳುಗೋಗಿತ್ತು ಸರ್. ಎಲ್ಲ ರಿಬಿಲ್ಟ್ ಮಾಡಿರೋದು, ಫುಲ್ ತೆಗೆದ್ಬಿಟ್ಟು ತೆಗ್ದಿರೋದು. ಒಬ್ಬ ಕಾಂಟ್ರಾಕ್ಟ್ ಮಾಡಿ ತಮಿಳ್ನಾಡು ಬಂದು ಎಲ್ಲ ಜೋಡಿಸಿರೋದು. ಅಮ್
ಬಟ್ ಈಗಲೂ ಮರಳು ಅವಾಗ ಅವಾಗ ತುಂಬ್ತಾ ಇರತ್ತಾ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಾ ಹೇಳ್ದೆ ಯಾವ ತುಂಬ ಆ ಮಂಟಪ ಇದೆಲ್ಲ ಮೇಲೆ, ಅಲ್ಲಿಗೆ ನಡ್ಕೊಂಡು ಹೋಗ್ತಿದ್ರು ದೇವ್ರ ದರ್ಶನ ಮಾಡೋಕ್ಕೆ.
ಹ್ಞೂ.
ಅದು ಮೇಲೆ ಇಲ್ಲಿಂದ ಹಂಗೆ ನಡ್ಕೊಂಡು ಹೋಗ್ತಿದ್ರು. ಅಷ್ಟು ಮರಳು ತುಂಬ ಫಿಲ್ಲಾಗಿ ಹೋಗಿತ್ತು.
ಈ ನಂದಿ ಏನಿದೆ ಆ್ಯಕ್ಚುಲಿ?
ನಂದಿ ಫೈಬರು ಈಗ ಜಸ್ಟ್ ಮಾಡಿರೋದು, ಸುಮ್ಮನೆ ಶೋಕ್ ಮಾಡಿದ್ದಾರೆ.